ಬಾಯಲ್ಲಿಟ್ಟರೆ ಬೆಣ್ಣೆಯಂತೆ ಕರಗುವ ತೆಂಗಿನಕಾಯಿ ಬರ್ಫಿ. ಅದು ಮಾವ, ಕೋವಾ, ತುಪ್ಪ ಏನೂ ಇಲ್ಲದೇನೆ ತುಂಬ ಸರಳವಾದ ಸಿಂಪಲ್ ಆದ ರೆಸಿಪಿ. ಮಾರ್ಕೆಟ್ನಿಂದ ಸ್ವೀಟ್ ತಂದರೆ ಅದು ಯಾವಾಗ ಮಾಡಿದ್ದಾರೋ ಏನೋ ಅನಿಸುತ್ತೆ, ಫ್ರೆಶ್ ಆಗಿದೆಯೋ ಇಲ್ಲವೋ ಅನಿಸುತ್ತೆ. ಅದಕ್ಕಾಗಿ ನಾನಿವತ್ತು ನಿಮಗಾಗಿ ತಂದಿದ್ದೀನಿ ಫ್ರೆಶ್ ಕೋಕೋನಟ್ ಬರ್ಫಿ. ಬರ್ಫಿಯನ್ನು ನೀವು ತುಂಬಾ ತಿಂದಿರ್ಬೋದು, ಆದರೆ ಒಂದು ಸಲ ಕೊಕೊನಟ್ ಬರ್ಫಿಯನ್ನು ಮನೆಯಲ್ಲಿ ಮಾಡ್ಕೊಂಡು ನೋಡಿ, ಮನೆ ಮಂದಿ ಎಲ್ಲ ಹೊಗಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. 2-3 ವಸ್ತುಗಳಿದ್ದರೆ ಸಾಕಾಗುತ್ತೆ. ಹಾಯ್ ಫ್ರೆಂಡ್ಸ್, ನಾನು ಪದ್ಮ, Padma's Kitchenನಲ್ಲಿ ನಿಮಗೆ ಸ್ವಾಗತ. ಬನ್ನಿ ಹಾಗಾದರೆ ನೋಡ್ಕೊಳ್ಳೋಣ ಹೇಗೆ ಮಾಡೋದಂತ. ಇಲ್ಲಿ ನಾನು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ 1 ಲೀಟರ್ ಆಗೋಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲನ್ನು ನೀವು ಯಾವ್ದು ಬೇಕಾದರೂ ತೆಗೆದುಕೊಳ್ಬೋದು, ಕುದಿಸಿದ ಹಾಲನ್ನು ಕೂಡ ತೆಗೆದುಕೊಳ್ಬೋದು, ಹಸಿ ಹಾಲನ್ನು ಕೂಡ ತೆಗೆದುಕೊಳ್ಬೋದು. ಯಾಕಂದರೆ ಇಲ್ಲಿ ನಾವು ಕುದಿಸಲೇಬೇಕು. ಇದಕ್ಕೆ ನಾನೀಗ 2.5 ಕಪ್ ಆಗೋಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಕಪ್ಪಿಲ್ಲ ಅಂದರೆ ಮನೇಲಿರುವ ತಟ್ಟೆ ಅಥವಾ ಕಟೋರಿಯನ್ನು ಯೂಸ್ ಮಾಡ್ಕೊಳ್ಬೋದು. ಈಗ ಸ್ಟವ್ ಆನ್ ಮಾಡಿ ಇದನ್ನು ಸಕ್ಕರೆ ಕರಗಿಸ್ಕೊಳ್ಳೋಣ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಕೂಡ ಒಂದೇ ಕಪ್ನಲ್ಲಿ ಅಳತೆ ಮಾಡಿಕೊಂಡು ತೆಗೆದುಕೊಳ್ಬೇಕು. ನಾನಿಲ್ಲಿ ಅದೇ ಕಪ್ನಲ್ಲಿ 3 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿಯನ್ನು ತಗೊಂಡಿದ್ದೀನಿ. ತೆಂಗಿನಕಾಯಿಯ ಬ್ರೌನ್ ಪಾರ್ಟನ್ನು ತೆಗೆದುಬಿಟ್ಟು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಕ್ರಷ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಹಾಲು ಸಕ್ಕರೆ ಕರಗಿ ತೆಳುವಾಗಿದೆ. ಈಗ ಅದಕ್ಕೆ ತೆಂಗಿನಕಾಯಿಯನ್ನು ಸೇರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿರುವ ರೆಸಿಪಿ ಫ್ರೆಂಡ್ಸ್, ಆದರೆ ಇದರ ರಿಸಲ್ಟ್ ಬರುತ್ತಲ್ಲ, ಆವಾಗ ನೀವು ಮಾರ್ಕೆಟ್ನ ಬರ್ಫಿ ಅಥವಾ ಕಲಾಕಂದನ್ನು ಮರೆತು ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ತೆಂಗಿನಕಾಯಿಯ ಬ್ರೌನ್ ಪಾರ್ಟನ್ನು ತೆಗಿಬೇಕು, ಯಾಕಂದರೆ ಬರ್ಫಿ ನೋಡೋದಕ್ಕೆ ಚೆನ್ನಾಗಿರಲ್ಲ ಮತ್ತು ಬೇಗ ಬೇಯೋದು ಇಲ್ಲ ಕೂಡ. ನಾನಿಲ್ಲಿ ಅರ್ಧ ಕಪ್ನಾಗಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಮಿಲ್ಕ್ ಪೌಡರ್ ಇಲ್ಲ ಅಂದರೆ ಹಾಲಿನ ಕೆನೆಯನ್ನು ಕೂಡ ಸೇರಿಸ್ಕೊಳ್ಬೋದು. 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಹಾಲಿನ ಕೆನೆಯನ್ನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಹಾಲಿನ ಕೆನೆಯೂ ಇಲ್ಲ ಅಂದರೆ 2 ಚಮಚ ತುಪ್ಪವನ್ನು ಸೇರಿಸ್ಕೊಳ್ಬೋದು. ನಾವಿಲ್ಲಿ ಹಸಿ ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ತಗೊಂಡಿರೋದ್ರಿಂದ ಬರ್ಫಿ ತುಂಬಾ ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಮಜಾ ಆಗಿರುತ್ತೆ. ಈಗ ಕೊಕೊನಟ್ ಹಾಲನ್ನು ಪೂರ್ತಿಯಾಗಿ ಅಬ್ಸರ್ವ್ ಮಾಡುವ ತನಕ ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದು ತುಂಬಾ ತೆಳುವಾಗಿದೆ ಅನಿಸುತ್ತೆ. ಕೊಕೊನಟ್ ಹಾಲನ್ನು ಪೂರ್ತಿಯಾಗಿ ಅಬ್ಸರ್ವ್ ಮಾಡಿದ ನಂತರ ಇದು ತುಂಬಾ ಸಾಫ್ಟಾಗಿರುತ್ತೆ ಮತ್ತು ಟೇಸ್ಟು ಕೂಡ ತುಂಬಾ ಸೂಪರಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ, ಆದರೆ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇಲ್ಲಿ ನನ್ನ ಹತ್ರ ಅಷ್ಟೊಂದು ಟೈಮ್ ಇಲ್ಲ, ನನಗೆ ಬೇಗ ಮಾಡ್ಕೊಳ್ಬೇಕು ಅಂದರೆ ನೀವು ಇಲ್ಲಿ ಹಾಲಿನ ಪ್ರಮಾಣವನ್ನು ಕಡಿಮೆ ಮಾಡಿಕೊಂಡು ಮಿಲ್ಕ್ ಪೌಡರ್ ಪ್ರಮಾಣವನ್ನು ಜಾಸ್ತಿ ಮಾಡಿಕೊಂಡ್ರೆ ಬೇಗ ರೆಡಿಯಾಗುತ್ತೆ ಸ್ನೇಹಿತರೆ. ಟೇಸ್ಟಲ್ಲೂ ಏನೂ ಕೂಡ ವ್ಯತ್ಯಾಸ ಆಗಲ್ಲ. ನಾನಿಲ್ಲಿ ಮಿಠಾಯಿ ಅಂಗಡಿಯವರ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ.
ಕೊಕೊನಟ್ ಹಾಲಿನಲ್ಲಿ ಬೆಂದು ನಿಧಾನಕ್ಕೆ ಹಾಲಿನ ಪ್ರಮಾಣ ಕಡಿಮೆ ಆಗುತ್ತಲ್ಲ, ಆವಾಗ ಮಾವು ಅಥವಾ ಕೋವಾ ಹಾಕಿ ನಾವು ಬರ್ಫಿಯನ್ನು ಹೇಗೆ ಮಾಡ್ತೀವಿ ಅದೇ ಟೆಕ್ಸ್ಚರ್, ಅದೇ ಕಲರ್, ಅದೇ ಪರಿಮಳ ಬರುತ್ತೆ ಸ್ನೇಹಿತರೆ. ಈಗ ಕೊಕೊನಟ್ ಹಾಲನ್ನು ಪೂರ್ತಿಯಾಗಿ ಅಬ್ಸರ್ವ್ ಮಾಡಿಕೊಂಡಿದೆ. ಇದೇ ಸ್ಟೇಜಲ್ಲಿ ನೀವು ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸೇರಿಸ್ತಾ ಇಲ್ಲ, ತೆಂಗಿನಕಾಯಿ ಪರಿಮಳನೇ ತುಂಬಾ ಚೆನ್ನಾಗಿದೆ. ಇದೇ ಸ್ಟೇಜ್ನಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ನಾವಿಲ್ಲಿ ಬರ್ಫಿ ಮಾಡ್ಕೊಳ್ತಾ ಇದ್ದೀವಿ, ಅದಕ್ಕಾಗಿ ಜಾಸ್ತಿ ಪಾಕ ಬೇಕಾಗಿಲ್ಲ, ಇಲ್ಲಾಂದರೆ ಬರ್ಫಿ ಗಟ್ಟಿಯಾಗುತ್ತೆ. ನಾನಿಲ್ಲಿ ಒಂದು ಪ್ಲೇಟಿಗೆ ತುಪ್ಪವನ್ನು ಸವರ್ತಾ ಇದ್ದೀನಿ. ತುಪ್ಪವನ್ನು ಸವರಿ ಬರ್ಫಿಯನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಬರ್ಫಿ ಟ್ರೇ ಇದ್ದರೆ ಅದರಲ್ಲೂ ಕೂಡ ಸೆಟ್ ಮಾಡ್ಕೊಳ್ಬೋದು. ಕಲರ್ ನೋಡಿ ಸ್ನೇಹಿತರೆ, ಮಾರ್ಕೆಟ್ನಿಂದ ನಾವು ಪೇಡ ತರ್ತೀವಲ್ಲ ಅದೇ ಕಲರಲ್ಲಿ ಬರ್ಫಿ ರೆಡಿಯಾಗಿದೆ. ಈ ರೀತಿ ಸ್ಪ್ಯಾಚುಲದ ಸಹಾಯದಿಂದ ಹಗುರವಾಗಿ ಪ್ರೆಸ್ ಮಾಡಿದರೆ ಸಾಕಾಗುತ್ತೆ, ಅದಾಗಿಯೇ ಸೆಟ್ ಆಗಿಬಿಡುತ್ತೆ. ನಾನಿಲ್ಲಿ ಕಟ್ ಮಾಡಿಕೊಂಡಿರುವ ಪಿಸ್ತಾವನ್ನು ಗಾರ್ನಿಷ್ಗಾಗಿ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ ಇಷ್ಟವೋ ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ಕಾಜು, ಬಾದಾಮಿ ಯಾವುದನ್ನು ಬೇಕಾದರೂ ಯೂಸ್ ಮಾಡಿಕೊಂಡು ಗಾರ್ನಿಷ್ ಮಾಡ್ಕೊಳ್ಬೋದು. ಈಗ ಇದನ್ನು ನಿಧಾನಕ್ಕೆ ಪ್ರೆಸ್ ಮಾಡಿಕೊಂಡು 1 ಗಂಟೆ ಕಾಲ ಹಾಗೆ ಬಿಟ್ಟು ಬಿಡಬೇಕು. ಫ್ರಿಜ್ನಲ್ಲಿಡುವ ಅಗತ್ಯ ಇಲ್ಲ, ಹೊರಗಡೆನೆ ಪರ್ಫೆಕ್ಟಾಗಿ ಸೆಟ್ ಆಗಿಬಿಡುತ್ತೆ. 1 ಗಂಟೆ ಆಗಿದೆ, ನೋಡೋಣ ಹೇಗಾಗಿದೆ ಅಂತ. ಪರ್ಫೆಕ್ಟಾಗಿ ಸೆಟ್ ಆಗಿದೆ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಯಾವ ಆಕಾರದಲ್ಲಿ ಕೂಡ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಕೊಕೊನಟ್ ಬರ್ಫಿ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ, ಈ ರೀತಿಯಾಗಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. Thanks for watching.